ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಈ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಿಗ್ ಬಾಸ್ ಬಗ್ಗೆ ಡೈಲಿ ಅಪ್ಡೇಟ್ಸ್ ಮತ್ತು ಡೈಲಿ ನ್ಯೂಸ್ನ ಪಡ್ಕೊಳ್ತಾ ಇರಿ, ಹಾಗೆ ನೋಡ್ತಾ ಇರಿ ಅಂತ ಹೇಳ್ತಾ, ನೀವು ಸ್ವಲ್ಪ ನಮಗೆ ಸಪೋರ್ಟ್ ಮಾಡ್ತಾ ಇದ್ದರೆ ನಾವು ಇದಕ್ಕಿಂತ ಹೆಚ್ಚಿನ ಮಾಹಿತಿನ ನಿಮಗೆ ತಲುಪ್ಸೋಕೆ ಟ್ರೈ ಮಾಡ್ತೀವಿ. ಅದಕ್ಕೆ ನಿಮ್ಮ ಸಹಕಾರ ಮತ್ತು ಸಪೋರ್ಟ್ ಯಾವಾಗಲೂ ನಮ್ಮ ಮೇಲೆ ಹೀಗೆ ಇರಲಿ ಅಂತ ಹೇಳ್ತಾ ಬನ್ನಿ. ಬಿಗ್ ಬಾಸಲ್ಲಿ ಇವತ್ತು ಬಿಡುಗಡೆ ಆಗಿರೋ ಪ್ರೋಮೋದಲ್ಲಿ ಏನೆಲ್ಲ ಆಗ್ತಾ ಇದೆ, ಮನೆಯಲ್ಲಿ ನಗುವಿನ ವಾತಾವರಣ ಯಾವ ರೀತಿ ತುಂಬಿ ತುಳುಕ್ತಾ ಇದೆ ಅನ್ನೋದನ್ನ ನಿಮ್ಮ ಮುಂದೆ ವಿವರವಾಗಿ ತಿಳಿಸ್ತಾ ಹೋಗ್ತಿರ್ತೀವಿ. ಬಿಗ್ ಬಾಸ್ ಶುರುವಾಗಿ ಇಷ್ಟು ದಿನ ಕಳೆದ್ರೂ ಸಹ ಈ ಬಾರಿ ಬಿಗ್ ಬಾಸ್ ಮನೆಯಲ್ಲಿರೋ ಸ್ಪರ್ಧಿಗಳಿಗೆ ಬಿಗ್ ಬಾಸ್ ಅಂದರೆ ಏನು ಅಂತ ಸರಿಯಾಗಿ ಇನ್ನೂ ಅರ್ಥ ಆಗಿಲ್ಲ ಅನಿಸುತ್ತೆ. ಅದಕ್ಕಂತಲೇ ಕಿಚ್ಚ ಸುದೀಪ್ ಅವರು ಮನೆಯಲ್ಲಿರೋ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಒಂದು ಪ್ರಶ್ನೆ ಕೇಳಿದ್ದಾರೆ. ನಿಮ್ಮ ಪ್ರಕಾರ ಬಿಗ್ ಬಾಸ್ ಅಂದರೆ ಏನು ಅಂತೇಳಿ ಒಬ್ಬೊಬ್ಬರಿಗೆ ಕೇಳ್ಕೊಂಬಂದಿದ್ದಾರೆ. ಅದೇ ರೀತಿ ಈ ಪ್ರಶ್ನೆನ ಕರಾವಳಿ ಹುಡುಗಿ ರಕ್ಷಿತಾ ಶೆಟ್ಟಿ ಅವ್ರಿಗೂ ಸಹ ಕೇಳಿದ್ದು, ಅವರು ಉತ್ತರ ಏನಂತ ಕೇಳಿದ್ರೆ ನೀವು ಮನೆಯಲ್ಲಿ ಬಿದ್ದು ಬಿದ್ದು ನಗೋದಂತೂ ಕಾಯಂ ನೋಡಿ. ಕಿಚ್ಚ ಸುದೀಪ್ ಅವರು ಎಲ್ಲರಿಗೂ ಕೇಳೋ ಥರ ರಕ್ಷಿತಾ ಶೆಟ್ಟಿ ಅವರಿಗೆ ನಿಮ್ಮ ಪ್ರಕಾರ ಬಿಗ್ ಬಾಸ್ ಅಂದರೆ ಏನು ಅಂತ ಕೇಳ್ತಾರೆ. ಅದಕ್ಕೆ ರಕ್ಷಿತಾ ಅವರು ಬಿಗ್ ಬಾಸ್ ಅದೊಂದು ಲೈಫ್ದ ಚಾಲೆಂಜು ಅಂತ ಹೇಳ್ತಾರೆ. ಅದನ್ನು ನೋಡಿಬಿಟ್ಟು ಕಿಚ್ಚ ಸುದೀಪ್ ಅವರು ಬಿಟ್ಟು ಕಣ್ಣು ಬಿಟ್ಕೊಂಡು ಫುಲ್ಲು ಶಾಕಾಗಿ ನಿಂತ್ಕೊಂಡ್ಬಿಡ್ತಾರೆ. ಅವರು ಮಾತು ಕೇಳಿ ಮನೆ ಮಂದಿ ಎಲ್ಲ ಫುಲ್ಲು ಬಿದ್ದು ಬಿದ್ದು ನಗೋಕ್ಕೆ ಶುರು ಮಾಡಿಬಿಡ್ತಾರೆ. ಆಮೇಲೆ ಸುದೀಪ್ ಅವರು ಮುಂದುವರೆದು ಬಿಗ್ ಬಾಸ್ ಬಗ್ಗೆ ನಿಮಗೆ ಪ್ರಮೋಟ್ ಮಾಡಿ ಅಂತ ಹೇಳಿದ್ರೆ ನಿಮ್ಮ ಶೈಲಿಯಲ್ಲಿ ನೀವು ಯಾವ ರೀತಿ ಪ್ರಮೋಟ್ ಮಾಡ್ತೀರಾ, ಅದನ್ನು ನಮ್ಗೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ತೋರಿಸ್ತೀರಾ ಅಂತ ಕೇಳ್ತಾರೆ. ಅದಕ್ಕೆ ರಕ್ಷಿತಾ ಶೆಟ್ಟಿ ಅವರು ಸರಿ ಸರ್ ಅಂದ್ಬಿಟ್ಟು ಮುಂದೆ ಬಂದು, ಒಂದು ಕಂಟೆಸ್ಟೆಂಟಲ್ಲಿ ಎಂಥ ಉಂಟು ಅದು ಮತ್ತೊಂದು ಕಂಟೆಸ್ಟೆಂಟಲ್ಲಿ ಟಲ್ಲಿ ಇಲ್ಲ, ಹೌದು, ಮ ಒಬ್ಬ ಒಬ್ಬರ ಹತ್ರ ಇರೋದ್ರು ಇನ್ನೊಬ್ರ ಹತ್ರ ಇಲ್ಲ ಅಂತೇಳಿ ಅವ್ರವ್ರು ಮಾತಾಡುವಾಗ ಕಿಚ್ಚ ಸುದೀಪ್ ಅವ್ರು ನೋಡಿಬಿಟ್ಟು ಆ ಬಾ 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 ಹೌದಾ ಹುಲಿ ಅಂದ್ಕೊಂಡು ಜೋರಾಗಿ ಕ ನಗಾಡ್ತಾರೆ. ಮತ್ತು ಅದಲ್ಲದೆ ಅವ್ರ ಮಾತು ಕೇಳಿಬಿಟ್ಟು ಮನೆ ಮಂದಿ ಎಲ್ಲ ಫುಲ್ಲು ನಗಾಡೋಕೆ ನಗಾಡೋಕೆ ಶುರು ಮಾಡ್ತಾರೆ. ಅದಲ್ಲದೆ ಮುಂದುವರೆದು ರಕ್ಷಿತಾ ಅವರು ಬಿಗ್ ಬಾಸ್ ಅಂದರೆ ಮೋಷನ್ಸು ಅಂದರೆ ಎಮೋಷನ್ಸು ಅಂತ ಹೇಳೋಕೆ ಹೋಗಿ ಬೈ ಮಿಸ್ಟೇಕ್ ಮೋಷನ್ಸ್ ಅಂತ ಹೇಳ್ತಾರೆ. ಅದಕ್ಕೆ ಸುದೀಪ್ ಅವರು ಅದು ಮೋಷನ್ಸಾ ಎಮೋಷನ್ಸಾ ಅಂತ ಹೇಳ್ಬಿಟ್ಟು ಅವ್ರ ಕೈ ಟಾಂಗ್ ಕೊಡ್ತಾರೆ. ಆಮೇಲೆ ಇದು ಬಿಗ್ ಬಾಸ್ ನೋಡೋದಕ್ಕೆ ಯಾವುದೇ ರೀಸನ್ ನೋಡದೇ ಇರೋದಕ್ಕೆ ಯಾವುದೇ ರೀಸನ್ ಇಲ್ಲ, ಅದನ್ನು ಎಲ್ಲರೂ ನೋಡಬೇಕು ಅಂತೇಳಿ ಹೇಳ್ತಾರೆ. ಇದನ್ನೆಲ್ಲ ನೋಡಿಬಿಟ್ಟು ಸುದೀಪ್ ಅವರು ಫುಲ್ ಖುಷಿಯಿಂದ ನಗಾಡಿಕೊಂಡು ವೆರಿ ಗುಡ್ thanks ಅಂತೇಳಿ ಅವರು ಕುಂದಿರ್ಸ್ತಾರೆ. ಇದು ಇವತ್ತಿನ ಪ್ರೋಮೋದ ಪ್ರೋಮೋದ ವಿವರಣೆ. ಇದು ಇವತ್ತು ರಾತ್ರಿ ವಾರದ ಪಂಚಾಯತಿಯಲ್ಲಿ ಚರ್ಚೆ ಆಗೋ ವಿಷಯ ಆಗಿದೆ. ಇನ್ನು ರಕ್ಷಿತಾ ಶೆಟ್ಟಿಯವರು ಹುಟ್ಟಿದ್ದು ಕರ್ನಾಟಕದಲ್ಲೇ ಆದ್ರೂ ಬೆಳೆದಿದ್ದೆಲ್ಲ ಮುಂಬೈಯಲ್ಲಿ. ಹಾಗಾಗಿ ಪಾಪ ಅವರಿಗೆ ಸ್ವಲ್ಪ ಕನ್ನಡ ಬ ಮಾತಾಡೋದಕ್ಕೆ ಕಷ್ಟ ಆಗುತ್ತೆ. ಅದರಿಂದ ಎಲ್ಲರೂ ಸ್ವಲ್ಪ ಹೊಟ್ಟೆಗೆ ಹಾಕ್ಕೋಬೇಕು. ಅದಲ್ಲದೆ ಅವರು ಮಾತಾಡಿದ್ದು ಕನ್ನಡ ನಿಮಗೆ ಮತ್ತು ಅವರು ಕ್ಯೂಟ್ನೆಸ್ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಅಂತ ಹೇಳ್ತಾ, ಮತ್ತು ಈ ವಿಡಿಯೋ ಇಷ್ಟ ಆಗಿದ್ದರೆ ಎಲ್ಲರೂ ಕಾಮೆಂಟ್ ಮಾಡಿ. ಇನ್ನೂ ಬಿಗ್ ಬಾಸ್ ಬಗ್ಗೆ ಹೆಚ್ಚಿನ ವೀಡಿಯೋಗಳನ್ನ ಮತ್ತು ಹೆಚ್ಚಿನ ಅಪ್ಡೇಟ್ಸ್ಗಳನ್ನ ಪಡ್ಕೊಳ್ಳೋದಕ್ಕೆ ನನ್ನ ಚಾನಲ್ನ ಯಾವಾಗಲೂ ನೋಡ್ತಾ ಇರಿ. ನಾನು ನಿಮ್ಗೆ ಯಾವುದೇ ರೀತಿ ನಿಮಗೆ ಎಲ್ಲದನ್ನೂ ಪ್ರೊವೈಡ್ ಮಾಡ್ತಾ ಇರ್ತೀನಿ. ಈ ಚಾನಲ್ ಇಷ್ಟ ಆಗಿದ್ದರೆ ಒಂದು ಕಾಮೆಂಟ್ ಹಾಕ್ಬಿಡಿ. ಧನ್ಯವಾದಗಳು. ನಿಮ್ಮ ಸಪೋರ್ಟ್ ನಮಗೆ ಯಾವಾಗಲೂ ಹೀಗೆ ಇರಲಿ.